ಆತನನ್ನ ಮತ್ತೆ ಅರೆಸ್ಟ್ ಮಾಡ್ತಾರೆ, ಆದರೆ ಅರೆಸ್ಟ್ ಅನ್ನ ತೋರಿಸೋದೇ ಇಲ್ಲ. ಹಳೆ ಕೇಸ್ ಇದು. ಆರೋಪಿ ಅಕ್ರಮ ಲಾಕ್ ಪೊಲೀಸರು ಎಡವಟ್ಟಿದ್ರು. ಡಿವೈಎಸ್ಪಿ ರೇಡ್ನಲ್ಲಿ ಪೊಲೀಸರ ಕರ್ಮಕಾಂಡ ಬಯಲಾಗಿದೆ. ದಕ್ಷ ಅಧಿಕಾರಿಗಳಿಗೆ ಮೋಸ ಆಗಿದೆ. ಇನ್ಸ್ಪೆಕ್ಟರ್ ಸಸ್ಪೆಂಡ್ ಯಾವಾಗ? ಪೊಲೀಸ್ ಇನ್ಸ್ಪೆಕ್ಟರ್ ಅಂಬರೀಷ್ಗೆ ನೋಟಿಸ್ ಜಾರಿ ಮಾಡಲಾಗಿದೆ. ನೋಟಿಸ್ ಜಾರಿ ಮಾಡಿದೆ ಮಾನವ ಹಕ್ಕುಗಳ ಆಯೋಗ. ಅಕ್ರಮ ಬಂಧನ ಪ್ರಕರಣದ ಸಂಬಂಧ ಡೀಟೇಲ್ಸ್ ನೀಡುವಂತೆ ನೋಟಿಸ್ ನೀಡಲಾಗಿದೆ. ನಾಳೆ ಮಾನವ ಹಕ್ಕುಗಳ ಆಯೋಗದ ಕಚೇರಿಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ. ಡಿವೈಎಸ್ಪಿ ಸುಧೀರ್ ಹೆಗಡೆ ತಂಡದಿಂದ ವಿಚಾರಣೆ ನಡೀತಾ ಇದೆ. ವಾರೆಂಟ್ ಜಾರಿಯಾಗಿದ್ದ ಆರೋಪಿಯನ್ನ ಬಂಧಿಸಿ ಅಕ್ರಮ ಬಂಧನದಲ್ಲಿಟ್ಟಿದ್ರು ಯಾಸಿನ್ ಮೆಹಬೂಬ್ ಖಾನ್. ಯಾಸಿನ್ ಮೆಹಬೂಬ್ ಖಾನ್ ಇನ್ಸ್ಪೆಕ್ಟರ್ ಅಂಬರೀಶ್ ಸೂಚನೆ ಮೇರೆಗೆ ಬಂಧನ ಮಾಡ್ಕೊಂಡು ಬಂದಿದ್ರು. ಒಂಬತ್ತು ದಿನಗಳ ಕಾಲ ಅಕ್ರಮವಾಗಿ ಬಂಧನದಲ್ಲಿರಿಸಿದ್ರು ಇನ್ಸ್ಪೆಕ್ಟರ್ ಅಂಬರೀಶ್. ಆರೋಪಿಯನ್ನ ಬಂಧಿಸಲು ಮುಂಬೈಗೆ ವಿಮಾನದಲ್ಲಿ ಹೋಗಿದ್ರು. ವಿಮಾನದಲ್ಲೇ ಕರ್ಕೊಂಡು ಬಂದಿದ್ರು. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರದೆ ಮುಂಬೈಗೆ ಹೋಗಿದ್ದಂತ ಕಾನ್ಸ್ಟೇಬಲ್ಗಳು ಕಾನ್ಸ್ಟೇಬಲ್ಗಳು ವಿಮಾನದಲ್ಲೂ ಹೋಗಿ ಆತನ ಕರ್ಕೊಂಡು ಬರ್ತಾರೆ. ಒಬ್ಬ ಇನ್ಸ್ಪೆಕ್ಟರ್ ಇರೋದಿಲ್ಲ. ರೂಲ್ಸ್ ವೈಲೇಷನ್ ಮಾಡಿ ಅಕ್ರಮ ಬಂಧನದಲ್ಲಿ ಇಟ್ಟಿದ್ದು ಸಾಬೀತಾಗಿದೆ. ಪ್ರಕರಣ ಸಂಬಂಧ ಡಿಸಿಪಿಯಿಂದ ವರದಿ ಕೇಳಿದ್ದಾರೆ ಕಮಿಷನರ್ ದಯಾನಂದ್ ಅವರು. ಕೆಆರ್ಪುರಂ ಇನ್ಸ್ಪೆಕ್ಟರ್ ಆಗಿದ್ದಂತ ವೇಳೆ ಎಂಎಲ್ಎಗೆ ಬೆಳ್ಳಿ ಗದೆ ನೀಡಿದ್ರು ಅಂಬರೀಶ್. ಇದೇ ಇನ್ಸ್ಪೆಕ್ಟರ್ ಅಂಬರೀಶ್ ಮೇಲೆ ಮೂರು ವರ್ಷಗಳ ಹಿಂದೆ ಗಂಭೀರ ಆರೋಪ ಕೂಡ ಇತ್ತು. ಇದೇ ಅಂಬರೀಶ್ ಈಗ ಈ ಪ್ರಕರಣದಲ್ಲಿ ಆರೋಪಿಯನ್ನ ಅಕ್ರಮವಾಗಿ ಬಂಧಿಸಿಟ್ಟಂಥದ್ದು. ಎಸ್, ಯಾಸಿನ್ ಹಿಂದೆ ಒಂದು ಕೇಸ್ ಇತ್ತು ಈತನ ಮೇಲೆ. ಈತ ಬಂಧನಕ್ಕೂ ಕೂಡ ಒಳಗಾಗಿದ್ದ. ಯಾಸಿನ್ ಬಂಧನಕ್ಕೆ ಒಳಗಾದ ನಂತರ ಈತ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾನೆ. ಜಾಮೀನಿನ ಮೇಲೆ ಹೊರಗಡೆ ಬಂದ ನಂತರ ಈತ ಇಲ್ಲಿ ಸಾವಾಸ ಬೇಡಪ್ಪ ಅಂತ ಹೇಳಿ ಕರ್ನಾಟಕ ಬಿಟ್ಟು ಮುಂಬೈಗೆ ಹೋಗಿದ್ದ. ಮುಂಬೈಗೆ ಹೋಗಿದ್ದ. ಅದಾದ ನಂತರ ಆತನಿಗೆ ಆರೋಪಿ ಬಂದು ಸಿಗ್ನೇಚರ್ ಹಾಕಬೇಕು ಮತ್ತೆ ವಿಚಾರಣೆ ಸಂದರ್ಭದಲ್ಲಿ ಬರಬೇಕು ಅಂತ ಇದೆಯಲ್ಲ, ಈತ ಬರಲಿಲ್ಲ, ಮುಂಬೈಲಿದ್ದಾನೆ ಈತ. ಓಕೆ, ಹಾಗಾಗಿ ಈತನಿಗೆ ಬರಲಿಲ್ಲ ಅಂತೇಳಿ ನೋಟಿಸನ್ನು ನೀಡಲಾಗತ್ತೆ. ಕೋರ್ಟ್ ವಿಚಾರಣೆಗೆ ಗೈರಾದ ಹಿನ್ನೆಲೆಯಲ್ಲಿ ವಾರೆಂಟ್ ಅನ್ನು ಜಾರಿಗೊಳಿಸ್ತಾರೆ. ಮುಂಬೈಗೆ ತೆರಳಿದಂತಹ ಅಮೃತಹಳ್ಳಿ ಪೊಲೀಸರು ಫೆಬ್ರವರಿ ಒಂದನೇ ತಾರೀಕು ಈತನನ್ನ ವಶಕ್ಕೆ ಪಡೆದು ಕರ್ಕೊಂಡು ಬರ್ತಾರೆ. ಓಕೆ, ವಾರಂಟ್ ಇದೆಯಪ್ಪ ಅಂತ ಹೇಳಿ ಕರ್ಕೊಂಡು ಬಂದ್ರು ಕರೆಕ್ಟು. ಈ ವಾರೆಂಟ್ ಇಶ್ಯೂ ಆದ ನಂತರ ಆರೋಪಿಯನ್ನು ವಶಕ್ಕೆ ಪಡಿಬೇಕು ಅಂತಂದ್ರೆ ಪೊಲೀಸರು ಅಂದ್ರೆ ಆಯಾ ಠಾಣಾ ಅಧಿಕಾರಿ ಅಲ್ಲಿ ಆ ವ್ಯಾಪ್ತಿಯ ಡಿ ಸಿ ಪಿ ಕೈಯಿಂದ ಅಥವಾ D D Y S P ಏನಿದ್ದಾರೆ, ಡಿ ಸಿ ಪಿ ಅಥವಾ ಡಿ ವೈ ಎಸ್ ಪಿ ಅವರ ಅವರಿಂದ ಅವರು ಮಾಹಿತಿಯನ್ನ ಪಡ್ಕೊಂಡು ಅವರಿಂದ ಪರ್ಮಿಷನ್ ಪಡ್ಕೊಂಡು ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರಬೇಕಾಗತ್ತೆ. ಇದು ಒಂದನೇದು. ಇಲ್ಲಿ ಇದನ್ನು ಮಾಡಲಿಲ್ಲ. ಓಕೆ, ಹಿರಿಯ ಅಧಿಕಾರಿಗಳಿಗೆ ತಿಳಿಸಿಲ್ಲ ಒಂದು. ಎರಡನೇದಾಗಿ ಇನ್ಸ್ಪೆಕ್ಟರ್ ಲೆವೆಲ್ನ ಅಧಿಕಾರಿ ಯಾರೂ ಹೋಗಿಲ್ಲ, ಅಲ್ಲಿ ಹೋಗಿದ್ದು ಕಾನ್ಸ್ಟೇಬಲ್ಗಳು ಎರಡನೇದು. ಮೂರನೇದಾಗಿ ಫ್ಲೈಟಲ್ಲಿ ಹೋಗಿದ್ದಾರೆ, ಫ್ಲೈಟಲ್ಲಿ ಬಂದಿದ್ದಾರೆ. ಫ್ಲೈಟಲ್ಲಿ ಹೋಗೋದಕ್ಕೆ ಮತ್ತೆ ಬರೋದಕ್ಕೆ, ಆರೋಪಿಯನ್ನ ಕರ್ಕೊಂಡು ಬರೋದಕ್ಕೆ ಒಂದಷ್ಟು ನಿಯಮಗಳಿರುತ್ತೆ. ಆ ನಿಯಮಗಳನ್ನ ಇಲ್ಲಿ ಅನುಸರಿಸಿಲ್ಲ, ಮೂರನೇದು. ಓಕೆ, ನಾಲ್ಕನೇದು, ಕರ್ಕೊಂಡು ಬಂದ ನಂತರ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಆರೋಪಿಯನ್ನ ಹಾಜರು ಪ ಏನು ನ್ಯಾಯಾಲಯಕ್ಕೆ ಹಾಜರುಪಡಿಸ್ಬೇಕು. ಇಲ್ಲಿ ನಾಲ್ಕನೇದು ಹಾಜರುಪಡಿಸಿಲ್ಲ. ಹತ್ತು ದಿನಗಳ ಕಾಲ ಬಂಧನದಲ್ಲಿಟ್ಟಿದ್ರು ಅಕ್ರಮವಾಗಿ. ಐದನೇ ತಪ್ಪು, ಅಕ್ರಮವಾಗಿ ಬಂಧನದಲ್ಲಿಟ್ಟಂಥದ್ದು. ಇದು ಇನ್ಸ್ಪೆಕ್ಟರ್ ಅಂಬರೀಶ್ ಅವರ ಸೂಚನೆಯ ಮೇರೆಗೆ ಕಾನ್ಸ್ಟೇಬಲ್ ಹೋಗಿ ಕರ್ಕೊಂಡು ಬಂದಿದ್ರು, ಮತ್ತೆ ಅವರ ಸೂಚನೆ ಮೇರೆಗೆ ಎಲ್ಲೂ ಕೂಡ ಎಂಟ್ರಿ ಆಗಿಲ್ಲ. ಸ್ಟೇಷನ್ ಡೈರಿ ಅಂತ ಇರುತ್ತೆ, ಆ ಸ್ಟೇಷನ್ ಡೈರಿಯಲ್ಲಿ ಎಂಟ್ರಿ ಆಗಬೇಕು ಎಲ್ಲವೂ ಕೂಡ, ಆದರೆ ಸ್ಟೇಷನ್ ಡೈರಿಯಲ್ಲಿ ಎಂಟ್ರಿ ಆಗಿಲ್ಲ. ಇದು ಆರನೇ ತಪ್ಪು. ಆಮೇಲೆ ಸಂಬಂಧಿಕರಿಗೆ ಅರೆಸ್ಟ್ ಮಾಡ್ಕೊಂಡು ಬಂದ ನಂತರ ಹತ್ತಿರದ ಸಂಬಂಧಿಗಳಿಗೆ ತಿಳಿಸ್ಬೇಕಾಗತ್ತೆ, ಯಾರಿಗಾದ್ರೂ ನೋಡಿ ನಿಮ್ಮವ್ರನ್ನ ನಾವು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ ಅನ್ನುವ ಮಾಹಿತಿಯನ್ನ ಅವರ ಹತ್ತಿರದ ಸಂಬಂಧಿಗಳಿಗೆ ತಿಳಿಸ್ಬೇಕಾಗತ್ತೆ. ಹೆಂಡತಿ ಇದ್ರೆ ಹೆಂಡತಿ, ಮಗ ಇದ್ರೆ ಮಗ, ತಾಯಿ ಇದ್ರೆ ತಾಯಿಗೆ ಅಥವಾ ತಂದೆಗೆ, ಹತ್ತಿರದ ಸಂಬಂಧಿಗಳಿಗೆ ಯಾರು ಇಲ್ಲ, ಅಣ್ಣ ತಮ್ಮ ತಂಗಿ ಯಾರು ಇದ್ರೆ ಅವ್ರಿಗೆ ತಿಳಿಸ್ಬೇಕು. ಆದರೆ ಅದನ್ನು ಕೂಡ ಇಲ್ಲಿ ಮಾಡಲಿಲ್ಲ, ಅಕ್ರಮವಾಗಿ ಬಂಧಿಸಿಟ್ಟಿದ್ರು. ಅದು ಮಾನವ ಹಕ್ಕು ಆಯೋಗಕ್ಕೆ ಗೊತ್ತಾಗತ್ತೆ. ಮಾನವ ಹಕ್ಕು ಆಯೋಗ ದಿಢೀರಂತ ಅಮೃತಹಳ್ಳಿ ಸ್ಟೇಷನ್ ಮೇಲೆ ದಾಳಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಕ್ರಮವಾಗಿ ಬಂಧಿಸಿಟ್ಟಿದ್ದು ಗೊತ್ತಾಗತ್ತೆ. ಇದು ಪ್ರಕರಣ ಬೆಳಕಿಗೆ ಬಂದಂತಹ ರೀತಿ.